ನಾವು ಅನ್ಕೊಂಡಾಗೆ ನಾವು ಪ್ರೀತಿ ಮಾಡಿದ್ವಿ ಅಂತ ಹೇಳಿ ನಮ್ಮ ಮನೇಲಿ ಒಪ್ಕೊಂಡು ಮದುವೆ ಮಾಡ್ತಾ ಇದ್ದಾರೆ ರಾಜು. ಆ, ನನ್ನ ಯಾವಾಗಲೂ ನೀನು ಚೆನ್ನಾಗಿ ನೋಡ್ಕೋತೀಯಲ್ವಾ?
ನಿನಗೆ ನನ್ನ ಮೇಲೆ ಏನಾದರೂ ಡೌಟ್ ಇದೆಯಾ? ಇಲ್ಲ ತಾನೇ? ನಾನು ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ನೀನು ಅಂದ್ಕೊಂಡಿರೋ ಹಾಗೆ ನಾನು ನಿನ್ನನ್ನು ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀನೇನು ಯೋಚನೆ ಮಾಡೋದಕ್ಕೆ ಹೋಗಬೇಡ. ನಿನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ರಾಣಿ ಥರ ನೋಡ್ಕೋತೀನಿ, ಓಕೆನಾ?
Thank you so much Raju, I love you so much. ಪ್ರೀತಿ ಮಾಡಿದ ಹುಡುಗನ ಮದುವೆ ಆಗೋದು ಎಷ್ಟೋ ಜನರ ಆ, ಪುಣ್ಯ ಅಂತ ಅನ್ಸುತ್ತೆ. Thank you.
ಅಯ್ಯೋ ಅವಳು ಅಲ್ಲ, ಮದುವೆ ಆಗಬಾರ್ದು ಆಗಬಾರ್ದು ಅಂತ ಅಂದ್ಕೊಂಡು ಮದುವೆ ಆದ್ನಿ. ಏನು ಮಾಡೋದು, ಇವಳು ಬಿಡಲಿಲ್ಲ, ಇವಳು ಮನೆಯವರು ಬಿಡಲಿಲ್ಲ. ನಾನೇ ಏನೋ ಅಂದ್ಕೊಂಡಿದ್ದೆ, ಏನೇನೋ ಆಗ್ತಾಯಿದೆ. ಏನು ಮಾಡೋಕ್ಕಾಗುತ್ತೆ? ಮದುವೆ ಒಂದಾಗಲಿ, ಮುಂದೆ ನೋಡಿದ್ರಾಯ್ತು.
ಏನು ಏನೋ ಗುಸುಗುಸು ಅಂದಂಗಾಯ್ತು?
ಏನಿಲ್ಲ ಮಧು, ಆ, ಏನಿಲ್ಲ. ಆ, ಯಾಕೋ ಇನ್ನೂ ಅಪ್ಪ ಅಮ್ಮ ಕಾಣಿಸ್ತಾನೇ ಇಲ್ಲ. ಅಮ್ಮನೂ ಬಂದೇ ಇಲ್ಲ. ಅಮ್ಮ ಬರ್ತಾರೋ ಇಲ್ವೋ ಅಂತ ಒಂದು ಗೊತ್ತಾಗ್ತಾ ಇಲ್ಲ ನನಗೆ.
ಯಾಕೆ ಅತ್ತೆ ಬರೋದಿಲ್ವಾ?
ಇಲ್ಲ ಮಧು, ನಿನಗೆ ಒಂದು ಮಾತು ಹೇಳಬೇಕು ನಾನು. ಅಮ್ಮನಿಗೆ ಈ ಮದುವೆ ಇಷ್ಟನೇ ಇಲ್ಲ. ಅದಕ್ಕಾಗಿ ಅವರು ಎಂಗೇಜ್ಮೆಂಟ್ಗೂ ಬರಲಿಲ್ಲ, ಹಾಗೆ ಶಾವಿಗೆ ಊಟಕ್ಕೂ ಬರಲಿಲ್ಲ, ನಿನ್ನೆ ನೈಟ್ ಫಂಕ್ಷನ್ಗೂ ಬರಲಿಲ್ಲ. ಆದರೆ ಇವಾಗ ಏನು ಮಾಡ್ತಾರೋ ಗೊತ್ತಿಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಾ ಇದೆ, ಅಮ್ಮ ಇಲ್ಲದೆ ನಾನು ನಿನ್ನ ಮದುವೆ ಆಗಬೇಕಲ್ಲ ಅಂತ. ಅದರಲ್ಲೂ ಅತ್ತೆ ಮಾವಗೂ ಕೂಡ ಹೇಳೇ ಇಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಪ್ಪ ಒಬ್ಬರು ಬಂದಿದ್ದಾರೆ, ಅಮ್ಮ ಇಲ್ಲ, ತಂಗಿ ಇಲ್ಲ, ಅಕ್ಕ ಇಲ್ಲ, ಯಾರೂ ಬರ್ತಾ ಇಲ್ಲ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು ಮಧು?
ಪರವಾಗಿಲ್ಲ ಬಿಡು, ಮದುವೆ ಆದಮೇಲೆ ಅವರೇ ತಾನಾಗೆ ಒಪ್ಕೋತಾರೆ. ನಮ್ಮ ಮನೇಲಿ ಹೇಗೆ ಒಪ್ಕೊಂಡು ಇಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡ್ತಾ ಇದಾರಲ್ಲ, ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ನಿಮ್ಮಪ್ಪ ಒಪ್ಕೊಂಡಿದಾರಲ್ವಾ, ಸಾಕು ಬಿಡು. ಮದುವೆ ಒಂದಾದರೆ ಸಾಕು, ಆಮೇಲೆ ಎಲ್ಲ ತಾನಾಗಿ ಸರಿ ಹೋಗುತ್ತೆ.
ನಿಮ್ಮಪ್ಪ ಅಮ್ಮ ಕೇಳಿದ್ರೆ ಏನು ಹೇಳೋದು? ಯಾಕೆ ನಿಮ್ಮಮ್ಮ ಬಂದಿಲ್ಲ ಅಂದರೆ ಏನು ಹೇಳೋದು?
ಏನೋ ಒಂದು ಮ್ಯಾನೇಜ್ ಮಾಡೋದು ಬರುತ್ತೆ ಬಿಡು.
ಸರಿ ಆಯಿತು, ನೀನು ಏನಾದರೂ ಮಾಡ್ತೀಯ ಅಂದರೆ ನಾನು ಸುಮ್ಮನಿರ್ತೀನಿ ಬಿಡು ಹಾಗಾದರೆ. ಏನು ಇಬ್ಬರು ಹಂಗ ಪಿಸು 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 ಮಾತಾಡತ್ತಾರಲ್ಲ, ಮದ್ವೆ ಮದ್ವೆ ಫುಲ್ಲು ಜೋರು ಖುಷಿಯಾಗ್ಬಿಟ್ಟಾರೇನೋ ಅಲ್ಲ? ಅದು ಹಾಗೇನಿಲ್ಲ ತರುಣ್ ಅವರೇ.
ಅಣ್ಣ, ಆ, ಅದು ನಿನ್ನ ಮುಂದೆ ಏನೋ ಹೇಳಬೇಕಾಗಿತ್ತು. ಅದು ಅಣ್ಣ, ಇವ್ರ ಅಮ್ಮರಿಗೆ ಬರೋಕ್ಕಾಗಲ್ವಂತೆ. ಅವ್ರ ತಂಗಿಗೆ ಫುಲ್ ಜ್ವರ ಇದೆಯಂತೆ, ಮತ್ತು ಅವ್ರಿಗೆ ಅದರಲ್ಲೂ ನಡೆಯಕ್ಕೆ ಬರಲ್ವಲ್ಲ, ಹಾಗಾಗಿ ಅವರು ಬರೋಕ್ಕಾಗಲ್ವಂತೆ. ಅವರಪ್ಪ ಹೇಳ್ತಾ ಇದ್ರು. ಅದಕ್ಕಾಗಿ ನೀವೇ ಹೇಗಾದರೂ ನಾನು ಇರ್ತೀನಿ, ಮದುವೆ ಆದಮೇಲೆ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಅಂದರು. ಅದಕ್ಕೆ ಅಮ್ಮ ಏನಂತಾರೇನೋ ಅಣ್ಣ, ಅದೇ ಗೊತ್ತಾಗ್ತಾ ಇಲ್ಲ.
ನಾನು ಹೇಳಿ ಮ್ಯಾನೇಜ್ ಮಾಡ್ತೀನಿ ತಗೋ ಮಧು, ನೀನೇನು ವರಿ ಮಾಡ್ಕೊಳ್ಬೇಡ. Okay, carry on. Madhu, Meena ಏನಾದರೂ ನೋಡಿದ್ಯಾ?
ಇಲ್ಲ ಅಣ್ಣ, ಇಲ್ಲೇನು ಬಂದಿಲ್ಲ ಸ್ಟೇಜ್ ಹತ್ರ. ಆ, ಅಲ್ಲೇ ಒಳಗಡೆದು ಇರ್ಬೋದು ನೋಡೋಣ.
ಸರಿ ಸರಿ ಆಯಿತು.
ನಿಮ್ಮ ಅಣ್ಣನೂ ಹೇಗೋ ಮ್ಯಾನೇಜ್ ಮಾಡ್ತೀನಿ ಅಂದ್ರೆ ಬಿಡು, ಅದೇ ನನಗೆ ಒಂಥರ ಖುಷಿ ಆಯಿತು.
ನಮ್ಮ ಮನೇಲೆಲ್ಲ ಹಾಗೇನಿಲ್ಲ, ಮದುವೆ ಒಂದು ಆದರೆ ಸಾಕು ಇವಾಗ ಅಂತ ಅನಿಸ್ಬಿಟ್ಟಿದೆ ನನಗಂತೂ. Happy married life Madhu, happy married life ರಾಜೋನ. Thank you Sangeetha.
Thank you sister.
Madhu, ಈ ಸಾರಿಲಿ ನೀನು ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಗೊತ್ತಾ? Thank you ಸಂಗೀತ. ನೀನು ಕೂಡ ಅಷ್ಟೇ, ಫಸ್ಟ್ ಟೈಮ್ ಅಲ್ವಾ ನೀನು ಸೀರೆ ಉಟ್ಕೊಂಡಿರೋದು, ಈ ಸೀರೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ ಬಿಡು. ಹೌದಾ? Thank you so much.
Meena ಅವರೇ, ಅವಾಗಲೇ ನಿಮ್ಮನ್ನು ತರುಣ್ ಅವರು ಹುಡುಕ್ತಾ ಇದ್ರು.
ಹೌದಾ? ನಾನು ಅಲ್ಲೇ ಹೋಯ್ತೆ, ಅವರು ನೋಡೇ ಇಲ್ಲ ಅಂತ ಅನ್ಸುತ್ತೆ. ಪರವಾಗಿಲ್ಲ ಬಿಡಿ, ಇಲ್ಲೇ ಬರ್ತಾರೆ. ಹೌದು ಅದಕ್ಕೆ ಅವಾಗಲೇ ಅಣ್ಣ ನಿನ್ನ ತುಂಬ ಹುಡುಕ್ತಾ ಇದ್ದ, ನೀನನ್ನ ಎಲ್ಲಿ ಮಿಸ್ ಮಾಡ್ಕೊಂಡಿದ್ನೇನು. ಅದಕ್ಕೆ ಈ ಸಾರಿಲಂತೂ ನೀವು ಗೊಂಬೆ ಥರ ಕಾಣ್ತಾ ಇದ್ದೀರಾ, ನೀವು ಸಖತ್ತಾಗಿ ಕಾಣ್ತಾ ಇದ್ದೀರಾ. ಅದಕ್ಕೆ ನೀವು ಮದುಮಗಳ ಅಥವಾ ನಾನು ಮದುಮಗಳನೇ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಸಖತ್ತಾಗಿ ಕಾಣ್ತಾ ಇದ್ದೀರಾ. ಓ ಹೌದಾ? Thank you so much Madhu.
Meena, ನೀನು ಇಲ್ಲೇ ಇದೆಯಾ? ನಾನು ಅಲ್ಲೆಲ್ಲ ನೋಡಿ ಬಂದೆ. ವಾವ್, ಈ ಸಾರಿಲಿ ಲುಕಿಂಗ್ ಬ್ಯೂಟಿಫುಲ್ ಮೀನಾ.
ಓ ಅಣ್ಣ, thanks ರೀ. ತರುಣನ ನಮ್ಮ ಮೀನಾಕ ಯಾವಾಗಲೂ ಸೂಪರೇ ನೋಡು, ಹೆಂಗಿದ್ದಾಳೆ ನಮ್ಮ ಮೀನಾಕ, ದಂತದ ಗೊಂಬೆ ಥರ ಇದ್ದಾಳೆ ಅಲ್ವಾ?
ಹೌದು ಹೌದು, ಆ, ನಿಮ್ಮ ಅಕ್ಕ ತುಂಬ ಚೆನ್ನಾಗಿದ್ದಾಳೆ, ಅದಕ್ಕೆ ತಾನೇ ನಾನು ಮದುವೆ ಆಗಿರೋದು.
ಯೋ ಮೀನಾ, ಈ ಸಾಡೆ ಮಸ್ತ್ ಕಾಣತ್ತೆ ನೋಡುವ. ಅಲ್ಲ ರಾಜರೇ, ಯಪ್ಪ ನಿಮ್ಮ ಇನ್ನ ನಿಮ್ಮ ಅಮ್ಮರು ಬರಲಿಲ್ಲಲ್ಲ?
ಅದು ಅಮ್ಮ, ಅವರು ಬರಬೇಕು ಅಂತ ಅನ್ಕೊಂಡ್ರಂತ, ಆ, ಸ್ವಲ್ಪ ಅವ್ರ ತಂಗಿಗೆ ಭಾಳ ಹುಷಾರಿಲ್ಲಂತ, ಹಾಗಾಗಿ ಮದ್ವೆ ಮಾಡ್ಕೊಂಡು ಬರ್ರಿ ಅಂತ ಅನ್ನಕತ್ರು. ಇರ್ಲಿ ಬಿಡಮ್ಮ, ಮತ್ತೇನು ಮಾಡೋದು, ತಾಳಿ ಕಟ್ಟೋ ಟೈಮ್ ಆಗೈತಿ, ಇರಲಿ ಬಿಡು, ಮತ್ತೇನು ಮಾಡೋಕ್ಕಾಗ್ತೈತಿ, ಪಾಪ ಹುಡುಗಿನೂ ನೋಡ್ಬೇಕಲ್ಲ, ಎಲ್ಲಿ ಬಂದ್ಬಿಟ್ರೆ ಅಲ್ಲಿ ಮನ್ಯಾಗ ಯಾರು ನೋಡಾರು, ಅದಕ್ಕಾಗೇ ಇರಲಿ ಅಂತ ನಾನು ಅಂದೆ. ಅದಕ್ಕೆ ಸುಮ್ಮನೆ ಆದ್ರಮ್ಮ. ಅಪ್ಪ ಎಲ್ಲಿ ಅಮ್ಮ? ಸಂಗೀತ, ನೀನು ಈ ಕಡೆ ಬಾ, ಒಂದು ಫೋಟೋ ತಗೋವಾಗ ನಾನು ಅಲ್ಲಿ ನಿನ್ನ ಹೆಂಡತಿ ಪಕ್ಕ ನಿಂದಿರ್ತೀನಿ.
ಸರಿ ಆಯ್ತು ಅಣ್ಣ, ನೀವು ಈ ಕಡೆ ಬನ್ನಿ, ನಾನು ಆ ಕಡೆ ಹೋಗ್ತೀನಿ.
ಫೋಟೋಗ್ರಾಫರ್ ಒಂದು ಫೋಟೋ ತೆಗಿಪ, ಚಂದ ಬರ್ಬೇಕು ನೋಡಿ, ಎಲ್ಲಾರ್ದು ಮಸ್ತ್ ಬರ್ಬೇಕು ಹಂಗ.
ಹಾಯ್ ಹಲೋ ಫ್ರೆಂಡ್ಸ್, ಮಧುನ್ ಮದುವೆ ಎಲ್ಲ ನೋಡ್ತಾ ಇದ್ರಲ್ಲ, ಹೇಗೆ ಅನಿಸ್ತು ನಿಮಗೆ ಮಧುನ್ ಮದುವೆ? ನಿನ್ನೆ ರಾತ್ರಿ ರಿಸೆಪ್ಷನ್ ಇತ್ತು, ಸೊ ಇವಾಗ ತಾಳಿ ಶಾಸ್ತ್ರದ ಎಲ್ಲ ಮುಗೀತು. ಇವಾಗ ನಾವು ನಮ್ಮನೆಗೆ ಮಧುನ ಕರ್ಕೊಂಡು ಹೋಗ್ತಾ ಇದ್ವಿ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ನೋಡ್ತಿರೋರಿಗೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ಎಲ್ರಿಗೂ thank you so much ಅಂತ ಹೇಳ್ತಾ ಇದ್ದೀನಿ. ಅತ್ತೆ ಸೊಸೆ ಜಂಜಾಟ ಹಾಗೆ ದಾರಿ ತಪ್ಪಿದ ಮಗಗೂ ಎರಡಕ್ಕೂ ಒಂದೇ ರೀತಿ ಸಪೋರ್ಟ್ ಮಾಡಿ ಮತ್ತು ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ ಅಷ್ಟೇ. ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ವಿಡಿಯೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವೇ ವಾಚ್ ಮಾಡ್ಬೋದು ಅಂತ ಹೇಳ್ತಾ ನಿಮ್ಮ ಮತ್ತೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಡೀರಂಗಾರೇನ ಮನೆಗೆ ಹೋಗ್ಬಿಡೋಣಲ್ಲ, ಊಟ ಬಡ ಬಡ ಮಾಡ್ಕೊರಿ. ಎಲ್ಲ ಮಾಡ್ಕೊಂಡ ಮೀನಾ ಎಲ್ಲ ಬಟ್ಟೆಗಳು ಏನಂತ ನೋಡಿ ಎಲ್ಲ ಚಂದಾಗ ಪ್ಯಾಕ್ ಮಾಡ್ಕೋ. ನಿನ್ ಜೊತೆ ಬೇಕಾದ್ರೆ ಸಂಗೀತನ ಕರ್ಕೋ. ಅಲ್ಲ ಸಂಗೀತ, ನಿಮ್ಮವ್ವ ಎಲ್ಲಿ ಹೋದ್ಲು? ಫೋಟೋದಾಗ ಬರ್ಲೇ ಇಲ್ಲ ಗಿರ್ಜಾ ಎಲ್ಲಿ ಹೋದ್ಲೇನು? ಹ್ಮ್ ಎಲ್ಲಿರ್ತಾಳೇನು, ಒಂದ್ ಕಡೆ ಕುಂದ್ರಂಗಿಲ್ಲ ಬಿಡಂಗಿಲ್ಲ. ಸರಿ ನಡ್ರಿ. ಏ ನೀವು ಮಧು ರಾಜು ನೀವು ಊಟ ಮಾಡ್ಕೊರಿ, ಊಟ ಮಾಡ್ಕೊಂಡ್ ಕಾಸ ಮನೆಗೆ ಹೋದ್ರಾತ. ಇವತ್ತು ನಮ್ಮ ಮನೆಗೆ ಬರೋಂತ್ರೆ, ಅಲ್ಲಿಂದ ನಾಳೆ ನಿಮ್ಮ ಮನೆಗೆ ಹೋಗುವಂತ್ರೆ.
ಅಲ್ಲ ಬೀಗ್ರೆ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತಿದ್ವು ಅಲ್ರಿ, ಮತ್ತೆ ಅಲ್ಲಿ ಯಾಕ್ರಿ ಸುಮ್ಮನೆ?
ಇಲ್ಲ ಬೀಗ್ರೆ, ಇವತ್ತು ಮಂಗಳವಾರ ಆಗಿರೋದ್ರಿಂದ ಮಂಗಳವಾರ ನಾವು ಮಗಳನ್ನ ಕಳ್ಸಂಗಿಲ್ಲ. ನೀವು ಹೆಂಗ್ ಶುಕ್ರವಾರ ಸೊಸಿನ ಕಳ್ಸಂಗಿಲ್ಲ ಅಲ್ಲ, ಹಂಗ ನಾವು ಮಂಗಳವಾರ ಮಗಳನ್ನ ಕಳ್ಸಂಗಿಲ್ಲ. ಇವತ್ತು ಮಂಗಳವಾರ ಆಗಿರೋದ್ರಿಂದ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೇವೆ ಮಧುನ. ಅಳಿದ್ರು ಕೂಡ ನಮ್ಮ ಮನೆಗೆ ಬರ್ತಾರೋ. ನಾಳೆ ಅಲ್ಲಿಂದ ಬೇಕಿದ್ರೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗುವಂತ್ರೆ. ಆ, ಮುಂದೆ ಏನೇನೈತೆ ಮಾತಾಡಿ ಕ್ಯಾಸ ಆಮೇಲೆ ನೀವು ಮನೆಗೆ ಹೋಗುವಂತ್ರೆ. ಇವಾಗ ಅಲ್ಲೇ ನಮ್ಮ ಜೊತೆ ಬರ್ರಿ, ಆಮೇಲೆ ನಿಮ್ಮನ್ನ ಸಾಯಂಕಾಲ ಹೋಗಿ ಆ, ತರುಣ್ ಬಿಟ್ಟು ಬರ್ತಾನೆ.
ಸರಿ ಆಯ್ತು ಹಾಗಾರೆ, ನೀವು ಹೆಂಗೆ ಹೇಳ್ತೀರಿ ಹಂಗ ಆಗ್ಲಿ.
ಸರಿ ಅತ್ತಿ, ಹಂಗ ಆಗ್ಲ್ರಿ, ಎಲ್ಲ ತೆಗೆದಿಟ್ಕೋತೀನಿ ರೀ. ಮಧು, ಯಾಕೆ ಇಷ್ಟೊಂದು ಅಳ್ತಾ ಇದೀಯಾ? ಪ್ಲೀಸ್ ನೀನು ಈ ರೀತಿ ಅಳಬೇಡ. ನೀನು ಈ ರೀತಿ ಅಳೋದು ನಂಗೆ ನೋಡೋಕ್ಕಾಗತ್ತಿಲ್ಲ ಮಧು. ಮದುವೆ ಆದಮೇಲೆ ಎಲ್ಲರೂ ಗಂಡ ಮನೆಗೆ ಹೋಗಲೇಬೇಕು ಮಧು. ಅಲ್ಲ, ನಾನು ನಿಮ್ಮ ಮನೆಗೆ ಬಂದಿಲ್ವಾ? ಈಗ ನೀನು ಈ ರೀತಿ ಅಳ್ತಾ ಇದೆಯಲ್ಲ, ಯಾಕೆ ಮಧು ಇಷ್ಟೊಂದು ಅಳ್ತಾ ಇದೆಯಾ? ಅದಕ್ಕೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ನಂಗೆ ತುಂಬಾ ಬೇಜಾರಾಗ್ತಾ ಇದೆ. ಅದಕ್ಕೆ ಅಮ್ಮ ಅಮ್ಮ ನಿಮ್ಮನ್ನೆಲ್ಲ ಬಿಟ್ಟು ಹೋಗೋದಕ್ಕೆ ನಂಗೆ ತುಂಬಾ ಬೇಜಾರಾಗ್ತಾ ಇದೆ ಅಮ್ಮ.
ಮಧು, ನೀನು ಈ ರೀತಿ ಅಳಬೇಡ ಮಧು, ನಂಗೆ ತುಂಬ ಬೇಜಾರಾಗ್ತಾ ಇದೆ. ನೀನು ಕಣ್ಣಲ್ಲಿ ನಂಗೆ ನೀರು ನೋಡೋಕೆ ಆಗ್ತಾ ಇಲ್ಲ ಮಧು.
ಅಳಕ್ ಹೋಗ್ಬೇಡ ಮಗಳು, ಯಾಕೆ ಅಳ್ತಿದಿ? ಅಳಿಯಂದ್ರ ಅಲ್ಲ, ನಾನೇನು ರಾಣಿ ತರ ನೋಡ್ಕೋತೀನಿ ಅಂತ ಹೇಳತ್ತಾರ, ನೀ ಯಾಕೆ ಅಳ್ತಿದಿ? ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು.
ಹೌದು ಮಧು, ಯಾಕೆ ಅಳ್ತೀಯವ್ವ? ಅವಾಗ ಅವಾಗ ಬಂದು ಹೋಗ್ತವು. ನಿಂಗ್ ನೋಡ್ಬೇಕಂತ ಅನ್ಸಿದಾಗ ರಾಜನ್ ಕರ್ಕೊಂಡು ಬಂದು ಹೋಗು. ಪಾಪ ಅವರಪ್ಪ ಅದು ಎಲ್ಲ ಎಷ್ಟ್ ಚಲೋ ಅದಾರು. ನೋಡಿ, ನೀನು ನಮ್ಮ ಮನೆಗೆ ಬಾ ಅಂದ ತಕ್ಷಣ ಮನೆಗೆ ಬಂದು ಹೋದ್ರು. ಈಗ ಪಾಪ ರಾಜು ಕರ್ಕೊಂಡು ಹೋಗಾಗ ನೀನು ಇಲ್ಲೇ ಅದಾನು. ಅಲ್ಲ, ನೀನ್ ಇಂಥ ಪರಿ ಹೇಳಕತ್ರ ಅವ್ರು ಏನ್ ಅನ್ಕೋತಾರ? ನೀನ್ ಇಷ್ಟಪಟ್ಟ ನೀನ್ ಪ್ರೀತಿ ಮಾಡಿರೋ ಹುಡುಗನ ನೀನ್ ಮದ್ವೆ ಆಗತ್ತಿದಿ, ಮದ್ವೆ ಆಗಿ ಹೊಂಟಿದಿ ಅಂತಂದ್ರಾಗ ಯಾಕೆ ಅಳ್ತಿದಿ? ಆದ್ರೂ ಅಮ್ಮ, ಇಷ್ಟ ದಿನ ನಿಮ್ ಜೊತೆ ಇದ್ದೆ, ಇವಾಗ ನಿಮ್ನೆಲ್ಲರನ್ನೂ ಬಿಟ್ಟು ನಾನು ಬೇರೆ ಮನೆಗೆ ಹೋಗ್ಬೇಕು ಅನ್ನೋದು ನನ್ಗೆ ನನಗೆ ಬಹಳ ಬೇಜಾರಾಗತ್ತೆ ಅಮ್ಮ.
ನೋಡ್ ಮಧು, ನೀನು ಈ ರೀತಿ ಬೇಜಾರು ಮಾಡ್ಕೋಬೇಡ, ನಮಗೂ ಭಾಳ ಬೇಜಾರಾಗತ್ತೈತಿ. ಏನು ಮಾಡೋದು? ಅಲ್ಲ, ಈಗ ಮೀನಾನು ಅವ್ರ ಅವ್ರ ಮನೆ ಬಿಟ್ಟು ಇಲ್ಲಿ ಬಂದು ಇಲ್ಲಿ ಜೀವನ ಮಾಡತ್ತಿಲ್ಲ, ಹಂಗೆ ನೀನು ಅಲ್ಲಿಗೆ ಹೋಗಿ ಅಲ್ಲಿ ಅವ್ರನ್ನ ನೀನು ಅಪ್ಪ ಅಮ್ಮ ಅನ್ಕೋಬೇಕು. ಅಪ್ಪ ಅಮ್ಮ ಅನ್ಕೊಂಡ ಅವ್ರನ್ನೂ ಚೆನ್ನಾಗಿ ನೋಡ್ಕೊ. ನೀನು ನೆನಪಾದಾಗ ಒಂದು ಫೋನ್ ಮಾಡು, ನಾನು ಅಪ್ಪ ಅಮ್ಮನ ಕರ್ಕೊಂಡು ಬರ್ತೀನಿ. ಹಂಗ ಇಲ್ಲ ಅಂದ್ರೆ ರಾಜನ್ ಕರ್ಕೊಂಡು ನೀನೇ ಬಂದು ಹೋಗು. ಯಾಕೆ ಅಳ್ತಿದಿ? ಇಷ್ಟಕ್ಕೆಲ್ಲ ಅಳ್ತಾರೇನೋ ಹುಚ್ಚಿ.
ಸರಿ ಅಣ್ಣ, ಆಯ್ತು ಅಮ್ಮ, ಹೋಗ್ಬಿಟ್ಟು ಬರ್ತೀನಿ ಅಮ್ಮ. ಅಪ್ಪ ಹೋಗ್ಬಿಟ್ಟು ಬರ್ತೀನಿ ಅಣ್ಣ, ಹೋಗಿ ಬರ್ತೀನಿ. ಅದಕ್ಕೆ ಹೋಗಿ ಬರ್ತೀನಿ. ಅದಕ್ಕೆ ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತೀನಿ. ಅದಕ್ಕೆ ನಾನು ನಾನು ಅಷ್ಟೇ ಮಧು, ಇವಾಗ ನೀನು ತಂಗಿ ಥರ ಇದ್ದೆ, ಇವಾಗ ನೀನು ಹೋಗ್ತಾ ಇದೆಯಾ. ಅಲ್ಲಿ ಚೆನ್ನಾಗಿರು ಅಷ್ಟೇ ನಾನು ಕೇಳ್ಕೊಳ್ಳೋದು. ಎಲ್ಲರನ್ನೂ ನಿನ್ನವರಂತ ಅನ್ಕೋ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೋ, ಅವರೇ ನಿನ್ನ ಅಪ್ಪ ಅಮ್ಮ ಅನ್ಕೋ, ಸರಿನಾ? ಆಯ್ತು ಅದಕ್ಕೆ, ನಾನು ಹೋಗಿ ಬರ್ತೀನಿ. ಅದಕ್ಕೆ ರಾಜು ಅವರೇ, ಮಧುನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮನ್ನ ನಂಬಿ ನಾವು ಅವಳನ್ನ ನಿಮ್ಮ ಜೊತೆ ಕಳಿಸ್ತಾ ಇದ್ದೀವಿ. ಅವಳಿಗೆ ಯಾವುದೇ ರೀತಿ ತೊಂದರೆ ಆಗದಿರೋ ರೀತಿ ನೀವೇ ನೋಡ್ಕೋಬೇಕು.
ಆಯಿತು ಮೀನಾ ಅವರೇ, ನೀವೇನು ಅನ್ಕೊಳಕ್ ಹೋಗ್ಬೇಡಿ. ನಾನು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ. ಇಷ್ಟಪಟ್ಟೆ ಪ್ರೀತಿ ಮಾಡಿ ಮದುವೆ ಆಗ್ತಿರೋದು. ಅವಳನ್ನ ಹೇಗೆ ನಾನು ಚೆನ್ನಾಗಿ ನೋಡ್ಕೋದೇ ಇರ್ತೀನಿ? ತುಂಬ ಚೆನ್ನಾಗಿ ನೋಡ್ಕೋತೀನಿ. ಹಾಗೇನಾದ್ರು ಇದ್ದರೆ ನೀವು ಅವಾಗವಾಗ ಬರ್ತೀರಲ್ಲ, ನೋಡಿ ನೋಡಿ ಹೋಗಿ.
ನೋಡಪ್ಪ ರಾಜು, ಆಕಿ ಮನ್ಯಾಗ ಒಂದು ಕೆಲಸ ಮಾಡಿದಕ್ಕೆಲ್ಲ ಆಕಿಗೆ ಒಂದು ಚಾ ಸದಿ ಮಾಡಕ್ ಬರಂಗಿಲ್ಲ. ಆ, ಏನಾರ ಮಾಡಕ್ ಬರ್ದಿದ್ರದು ಸ್ವಲ್ಪ ನೀವು ಅನ್ಸರ್ಸ್ಕೊಂಡ ನೀವು ಹೊಂದ್ಕೊಂಡು ಹೋಗ್ರಪ್ಪ ಆಕಿಗೆ. ಯಾಕಂದ್ರೆ ಒಂದು ಬಟ್ಟಿ ಸದ್ಯಕ್ಕೆ ಒಗ್ಯಾಕ ಬರೋದಿಲ್ಲ ಆಕಿಗೆ. ಆ, ಆಕಿನ ನಾವು ಕಾಲೇಜ್ಗೆ ಕಲ್ಸಿ ಸಾಲಿನ ಚಂದ ಕಲಿಸ್ಕೊಂತ ಹೋಗ್ಬಿಟ್ಟು ಆಕಿಗೆ ಮನ್ಯಾಗಿನ ಕೆಲಸ ಏನು ಮಾಡಕ್ ಬರಂಗಿಲ್ಲ. ಕಲ್ಕೋವ ಕಲ್ಕೋವ ನಾನು ಹತ್ತು ಸಲ ಹೇಳಿರು, ಆಕಿ ಏನು ಕಲ್ಕೊಳಕ ಹೋಗ್ಲಿಲ್ಲ. ಅದಕ್ಕಾಗಿ ಆಕಿಗೆ ಏನು ಮಾಡಕ್ ಬರೋದಿಲ್ಲಪ್ಪ. ಏನು ಅನ್ಕೊಳಕ್ ಹೋಗ್ದ ಆಕಿನ ಸ್ವಲ್ಪ ನೀನ ಚಂದಾಗ ನೋಡ್ಕೋಯಪ್ಪ. ಏನಾರ ಬರ್ದಿದ್ರು ಮಾಡದಿದ್ರು ಹೊಡಿದು ಬಡಿದು ಮಾಡಕ್ ಹೋಗ್ಬೇಡ. ನೀನ ರಮೇಶ್ ಹೇಳು, ತಾನ ಕಲ್ಕೋತಾಳು. ಹಾ ಸರಿನಪ್ಪ.
ಆಯಿತು ಅತ್ತೆ, ನೀವೇನು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅವಳಿಗೆ ಬರ್ದಿದ್ರು ಪರವಾಗಿಲ್ಲ, ಅವಳ ಬದಲಿ ನಾನು ಮಾಡ್ತೀನಿ. ಆದರೆ ಅವಳಿಗೆ ಮಾತ್ರ ನಾನು ಯಾವುದೇ ರೀತಿ ಅದಕ್ಕೆ ಕಣ್ಣೀರನ್ನ ಹಾಕ್ಸಲ್ಲ ಅತ್ತೆ. ಇದು ನಾನು ನಿಮಗೆ ಕೊಡ್ತಾ ಇರೋ ಮಾತು ಅತ್ತೆ. ಸರಿ ಅತ್ತೆ, ಟೈಮ್ ಆಗುತ್ತೆ, ನಾವು ಹೋಗಿ ಬರ್ತೀವಿ ಅತ್ತೆ. ಮಾವ, ಹೋಗ್ಬಿಟ್ಟು ಬರ್ತೀವಿ ಮಾವ.
ಸರಿಯಪ್ಪ, ಒಗಾತಿಂದ ಹೋಗಿ ಬರ್ರಿ. ಆ ನೀನ ಚಲೋ ತಗೋ ನೋಡ್ಕೋಪ, ಮತ್ತೆ ಈಗ ಏನ್ ಮಾಡಕ್ ಬರುದಿಲ್ಲ. ನಿಮ್ಮ ಅಪ್ಪ ಅವಾಗ ನೀನ ಹೇಳು ಸ್ವಲ್ಪ.
ಸರಿ ಆಯ್ತು ರೀ ಮಾವ ರೀ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಆಕಿನೂ ನಮ್ಮ ಮನ್ಯಾಗ ಮಗಳಂಗ ನೋಡ್ಕೋತಾರ್ರಿ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಬಾಬಾ ರೀ, ನನ್ನ ಸ್ವಲ್ಪ ನಮ್ಮನ್ನು ಡ್ರಾಪ್ ಮಾಡಿ ಬರ್ತಾರೆ ರೀ. ಬನ್ನಿ ರಾಜು, ಬಿಟ್ಟು ಬರ್ತೀನಿ. ಮಧು ಬನ್ನಿ.
ಅಮ್ಮ. ಮೀನಾದ್ಕೆ ಹೋಗ್ ಬರ್ತೀನಿ ಅದಕ್ಕೆ. ಅಪ್ಪ ಹೋಗ್ ಬರ್ತೀನಿ. ಅಮ್ಮ ಹೋಗ್ ಬರ್ತೀನಿ ಅಮ್ಮ. ಸರಿ ಮಧು, ಅಳ್ಬೇಡ, ನಗ್ನಗ್ತಾ ಹೋಗು. ನೀನ್ ನಗ್ನಗ್ತಾ ಹೋದ್ರೆ ಅತ್ತೆ ಮಾವನು ಕೂಡ ಚೆನ್ನಾಗಿರ್ತಾರೆ. ನೀನ್ ಈ ರೀತಿ ಅಳ್ತಾ ಹೋದ್ರೆ ಪಾಪ ಅವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಪ್ಲೀಸ್ ಮಧು. ಸರಿ ಅತ್ತಿಗೆ, ಆಯ್ತು. ಅಮ್ಮ ಅಪ್ಪ ಹೋಗಿ ಬರ್ತೀನಿ.
ಬಾ ಹಾಗಿದ್ರೆ ಮಧು, ಹೋಗೋಣ. ಮೀನಾ, ನಾವು ಹೋಗಿ ಬರ್ತೀವಿ.
ಸರಿ ಆಯ್ತು ರೀ, ನೀವು ಹೋಗ್ಬಿಟ್ಟು ಮಧ್ಯಾಹ್ನ ಬಿಟ್ಟು ಬನ್ನಿರಿ. ರೀ, ಇರೋ ಒಬ್ಳು ಮಗಳು ಮದುವೆ ಆಗಿ ಹೋದ್ಲು. ಇನ್ಮೇಲೆ ನಮಗ ಮೀನಾನ ಮಗಳಂತ ನಾವು ನೋಡ್ಕೋಬೇಕು ರೀ. ಪಾಪ ಮದುವೆಗೆ ಎಷ್ಟು ಓಡಾಡ್ಯಾಳು, ಅಷ್ಟು ಓಡಾಡ್ಯಾಳ. ಹಾಗೆ ಅದು ಇಲ್ಲದ್ರ ನಮಗ ಕೆಲಸ ಆಗ್ತಿರ್ಕಿಲ್ರಿ. ಅತ್ತಿ ಯಾಕ್ರಿ ಹಂಗಂತೀರಿ? ನನಗೂ ಭಾಳ ಬೇಜಾರಾಯ್ತ್ರಿ ಮಧು ಹೋಗಿದ್ಕ. ಆಕೆ ನನಗೆ ತಂಗಿ, ಫ್ರೆಂಡು ಎಲ್ಲ ಥರನೂ ಇದ್ಲು ರೀ. ಈಗ ಹೋದ್ಮೇಲೆ ನಾನು ಒಬ್ಬಾಕೆ ಆದಂಗೆ ಅನ್ಸಾಕತ್ಬಿಟ್ಟತ್ರಿ ಅತ್ತಿ. ಮೀನಾ, ನಿಮ್ಮಮ್ಮ ಬಂದಿದ್ರಲ್ಲಿವ, ಎಲ್ಲಿದಾರ? ಪಾಪ ನಾವು ಆಕಿನ ಕಳ್ಸಿದ್ರಾಗ ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ. ಅವ್ರು ಎಲ್ಲಿದಾರಂತ ನಾನು ನೋಡೇ ಇಲ್ಲ. ಎಲ್ಲಿದಾರವ? ಅಯ್ಯೋ ಅತ್ತಿ, ಅವರು ಬಾತ್ರೂಮ್ಗೆ ಹೋಗಿದ್ರು, ಟಾಯ್ಲೆಟ್ಗೆ ಹೋಗಿ ಬರ್ತೇನೆ ಅಂತ ಹೇಳಿ. ನಾ ಬರೋ ಮಟ್ಟ ಏರಂದ್ರು ನಂಗೆ ನೆನಪ ಆಗ್ಲಿಲ್ಲ ಅತ್ತಿ, ಮರ್ತ ಬಿಟ್ನಿ ನಾನು. ಈಗ ಮಾತಾಡೋ ಇದ್ರಾಗ ಅಮ್ಮನ ಮರ್ತು ಬಿಟ್ನಿ ರತಿ. ಅಯ್ಯವ್ವ ಪಾಪ ಅವ್ರಟ್ ನೋಡ್ತಿದ್ರಲ್ಲ, ನಂಗೂ ನೆನಪ ಆಗ್ಲಿಲ್ಲ ನೋಡಿ ಕೇಳಾಕೆ. ಈಗ ಹೋದ್ಮ್ಯಾಗ ಕೇಳಾಕತನು. ಇರ್ಲಿ ಬಿಡ, ನಡಿ ಒಳಗೆ ಹೋಗೋಣ ಹಂಗಾರ. ರೀ ಬರ್ರಿ.
ನೀವು ಹೋಗ್ರಿ, ನಾನು ಸ್ವಲ್ಪ ಇಲ್ಲಿ ಹೊರಗಡೆ ಕುಂತ ಬರ್ತೇನೆ.
ಸರಿ ಆಯ್ತ್ರಿ.